ಯದ್ಲಾಪುರ ತಾಂಡಾದಲ್ಲಿ ಬಂಜಾರರ ವಿಶೇಷ ದೀಪಾವಳಿ ಸಂಭ್ರಮ. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಯದ್ಲಾಪುರ ಕಮಲ್ ನಗರ ತಾಂಡಾದ ಬಂಜಾರ ಸಮಾಜದಲ್ಲಿ ದೀಪಾವಳಿ ಹಬ್ಬವನ್ನು ಪಾರಂಪರಿಕ ಹಾಗೂ ಉಲ್ಲಾಸಭರಿತವಾಗಿ ಆಚರಿಸುವ ಸಂಪ್ರದಾಯ ಹಲವು ವರ್ಷಗಳಿಂದ ಮುಂದುವರಿಯುತ್ತಿದೆ. ಈ ಹಬ್ಬ ಕೇವಲ ದೀಪಗಳ ಮತ್ತು ಸಕ್ಕರೆ ತಿಂಡಿಗಳ ಉತ್ಸವವಲ್ಲ, ಅದು ಅವರ ಸಾಮಾಜಿಕ ಏಕತೆ, ಜನಪದ ಸಂಸ್ಕೃತಿ ಮತ್ತು ದೇವರ ಪ್ರಾರ್ಥನೆಯ ಸಂಕೇತವಾಗಿದೆ. ಹಬ್ಬದ ಪೂರ್ವದಲ್ಲಿ ಸುಮಾರು ಹದಿನೈದು ದಿನಗಳ ಮುಂಚೆಯೇ ಊರಿನ ಯುವತಿಯರು ನಾಯಕರ ಮನೆಯಲ್ಲಿ ರಾತ್ರಿ ವೇಳೆ ಸೇರಿ ನೃತ್ಯ ಮಾಡುತ್ತಾರೆ. ಲಂಬಾಣಿ ಉಡುಪಿನಲ್ಲಿ ಅವರು ಬಂಜಾರ ಜನಪದ ಗೀತೆಗಳನ್ನು ಹಾಡುತ್ತಾ ದಾಡೆರಕೋರ ದವಾಳಿ ಸೇವಾಲಾಲ್ ಬಾಪು ತೂನ ಮೇರಾ ಮರಿಯಮ್ಮ ಯಡಿ ತೂನ್ ಮೇರಾ ಎಂಬಂತಹ ಪಾರಂಪರಿಕ ಪದಗಳಿಂದ ಮೆರುಗು ನೀಡುತ್ತಾರೆ. ಹಬ್ಬದ ದಿನಗಳಲ್ಲಿ ಎಲ್ಲರೂ ಮನೆಮನೆಗೆ ತೆರಳಿ ಆರತಿ ಬೆಳಗಿಸುವ ಮೂಲಕ ದೀಪಾವಳಿ ಹಬ್ಬದ ನಿಮಗೆ ಶುಭವಾಗಲಿ ಎಂದು ಹಾಡಿನ ಆಕೃತಿಯಲ್ಲಿ ಆಶೀರ್ವಾದ ಕೋರುತ್ತಾರೆ. ಈ ವೇಳೆಯಲ್ಲಿ ಹಿರಿಯರು ಯುವಜನರಿಗೆ ಮೇರಾ ಆಚರಣೆಯ ಅರ್ಥವನ್ನು ತಿಳಿಸುತ್ತಾರೆ. ಅವರ ಮಾತಿನ ಪ್ರಕಾರ, ಮೇರಾ ಎಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಬರುವ ದೇವರ ಕೃಪೆಯ ಯಾತ್ರೆ ಎಂದು ವಿವರಿಸುತ್ತಾರೆ. ಸ್ಥಳೀಯ ಸುರೇಶ್ ರಾಥೋಡ್ ಯದ್ಲಾಪುರ್ ಹೇಳಿದರು, ನಮ್ಮ ಬಂಜಾರರ ಹಬ್ಬ ಎಂದರೆ ಭಾವನೆಯ ಹಬ್ಬ. ಜನಪದ ಹಾಡುಗಳು, ನೃತ್ಯಗಳು, ಆರತಿಗಳು ಪ್ರತಿಯೊಬ್ಬ ಯುವತಿಯರಿಗೂ ಈ ಸಂಪ್ರದಾಯ ನಮ್ಮ ಅಜ್ಜಿಯರಿಂದ ಬಂದ ಸಂಸ್ಕೃತಿ ಎಂದು ಹೆಮ್ಮೆಯಿಂದ ಹೇಳಿದರು. ದೀಪಾವಳಿಯ ಪಶ್ಚಾತ್ತಳದಲ್ಲಿ ತಾಂಡಾ ನಿವಾಸಿಗಳು ಎಲ್ಲರೂ ಒಂದುಗೂಡಿ ಊಟಪಾನ, ನೃತ್ಯ ಹಾಗೂ ಸೇವಾಲಾಲ್ ಬಾಪು ಅವರ ಸ್ಮರಣೆಯ ಪೂಜೆಯನ್ನು ನಡೆಸುತ್ತಾರೆ. ಹಿರಿಯರು, ಯುವಕರು, ಮಕ್ಕಳು ಎಲ್ಲರೂ ಸೇರಿ ಕತ್ತಲಿಗೆ ಬೆಳಕು ತರುತ್ತಾ ದೀಪಾವಳಿಯ ಸಂದೇಶವನ್ನು ಆಚರಿಸುತ್ತಾರೆ.
मेरा वर्षे दाडे कोदळी राणी तो न मेरा वर्षे दाडे कोदळी याडी तो न मेरा वर्षे दाडे कोदळी तो न मेरा वर्षे दाडे कोदळी भोजा तो न मेरा वर्षे दाडे कोदळी भोजा तो न मेरा वर्षे दाडे कोदळी तो न मेरा वर्षे दाडे कोदळी तो न मेरा वर्षे दाडे कोदळी रामा तो न मेरा वर्षे दाडे कोदळी रामा तो न मेरा वर्षे दाडे कोदळी दाडे कोदळी भीमी तो न मेरा वर्षे दाडे कोदळी तो न मेरा वर्षे दाडे कोदळी याडी तो न मेरा।
वर्षे दाडेरी कोर दवाई शाणो तो ना मेरा आपको जय सेवालाल।
महाराज की। ಇದು ಪರಂಪರೆಯ ಒಂದು ಸಂಪ್ರದಾಯ ಹಬ್ಬ. ವಿಶ್ವದಲ್ಲೇ, ಭಾರತ ದೇಶದಲ್ಲ, ವಿಶ್ವದಲ್ಲೇ ಬಂಜಾರ ಸಮಾಜದಲ್ಲಿ ಅತ್ಯಂತ ದೊಡ್ಡ ಹಬ್ಬ ಅಂದ್ರೆ ದೀಪಾವಳಿಯ ಬೆಳಕಿನ ಹಬ್ಬ. ಈ ಹಬ್ಬವನ್ನು ಸುಮಾರು ಮೂರು ದಿನದಿಂದ ನಾಲ್ಕು ದಿನವನ್ನು ಆಚರಣೆಯನ್ನು ಮಾಡುತ್ತಾ ಬಂದಿರುತ್ತದೆ. ಬಂಜಾರ ಸಮಾಜದಲ್ಲಿ ವಿಶೇಷವಾಗಿ ನಿನ್ನೆ ಮೇರಾ ಕಾರ್ಯಕ್ರಮವನ್ನು ಮಾಡಿದರೆ, ಇವತ್ತು ನಮ್ಮ ಮನೆಯೆಲ್ಲ ಹುಡುಗಿಯರು, ನಮ್ಮ ಕನ್ಯೆಗಳು ಇವತ್ತು ಉಪವಾಸವಿದ್ದು ಇವತ್ತು ಮುಂಜಾನಿಂದ ಸಾಯಂಕಾಲ ತನಕ ಪ್ರತಿ ಮನೆಗೆ ಹೋಗಿ ಪ್ರತಿ ಮನೆಗೆ ಹೋಗಿ ಹೂ ಒಂದು ಹಾಕುತ್ತಾ ಮುಖಾಂತರ ಅವರ ಸಂಪ್ರದಾಯದ ಒಂದು ನೃತ್ಯವನ್ನು ಕುಣುತ್ತಾ, ಡ್ಯಾನ್ಸ್ ಮಾಡುತ್ತಾ, ಹಾಡನ್ನು ಹಾಡುತ್ತಾ ವಿಶೇಷವನ್ನು ಈ ದೀಪಾವಳಿ ಹಬ್ಬವನ್ನು ಸಂಭ್ರಮ ಸಂಭ್ರಮಣೆ ಮಾಡಿದರೆ ಇದು ಅತ್ಯಂತ ಭಾರತ ದೇಶ ಅಲ್ಲ, ಈ ಇಡೀ ವಿಶ್ವದಲ್ಲೇ ಬಂಜಾರ ಸಮಾಜದ ಅತ್ಯಂತ ದೊಡ್ಡ ಹಬ್ಬ ಅಂತ ಹೇಳಿ ನಾವೆಲ್ಲ ಸಂತೋಷ ಒಂದು ಸಡಗರ ಒಂದು ಸಂಭ್ರಮದ ಹಬ್ಬವನ್ನು ಆಚರಿಸಿ ಮಾಡುತ್ತಿದ್ದೀವಿ. ಈ ನಮ್ಮ ಎಲ್ಲ ಮುದ್ದು ಮಕ್ಕಳು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅವರ ಸಂಪ್ರದಾಯ ಪ್ರಕಾರವನ್ನು ಒಂದು ನಾಯಕರ ಮನೆಗೆ ಹೋಗಿ ಇವತ್ತು ಮುಂಜಾನಿಂದ ಊಟ ಮಾಡಲಾರ್ದೆ ಉಪವಾಸ ಇದ್ದು ಈ ಉಪವಾಸವನ್ನು ಸಾಯಂಕಾಲ ಈಗ ಬಿಡಿಸ್ತಾರೆ. ಅದು ವಿಶೇಷ. ತಾಂಡದ ಒಬ್ಬ ಜಡ್ಜ್ ಇದ್ದಂಗೆ ತಾಂಡದ ನಾಯಕನ ಮನೆಗೆ ಒಂದು ವಿಶೇಷವನ್ನು ಒಂದು ಸಡಗರ ಹಬ್ಬ ಸಂಭ್ರಮಣೆ ಒಂದು ಇವತ್ತು ಆ, ಎಲ್ಲ ಹುಡುಗಿಯರು ಮಾಡ್ತಾ ಇದ್ದಾರೆ. ಜೊತೆಗೆ ಸಾಯಂಕಾಲ ಸಂಪ್ರದಾಯ ಪ್ರಕಾರ ಬ್ಯಾಟಿ ಗಿಟಿ ಕೊಯ್ದು ಇವತ್ತು ಮತ್ತೆ ಬೇರೆ ವಿಶೇಷವನ್ನು ಒಂದು ಆಚರಣೆ ಮಾಡ್ತಿದ್ದಾರೆ. ಈ ಆಚರಣೆಯನ್ನು ತಾವೆಲ್ಲರ ಗಮನವನ್ನು ಸೆಳೆಯುವಂತ ಹಬ್ಬ ಇದು. ಸುಮಾರು ಸಾವಿರ ಎರಡು ಸಾವಿರ ಜನರ ಸಾವಿರ ಎರಡು ಸಾವಿರ ಜನರ ಒಂದು ಜಾತಿಗಳಲ್ಲಿ ಬಂಜಾರ ಸಮಾಜ ಅಂದ್ರೆ ಒಂದು ದೀಪಾವಳಿ ಹಬ್ಬ ಅತ್ಯಂತ ದೊಡ್ಡ ಹಬ್ಬ ಎಂದು ನಾವೆಲ್ಲ ಸಂಭ್ರಮಿಸುತ್ತಿದ್ದೇವೆ. ಜೈ ಭೀಮ್, ಜೈ ಸೇವಾಲಾಲ್. ಹತ್ರ ದಡ್ಡು.
तोन मेरा वर्षे दाड़े कोदळी बापू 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 तोन मेरा वर्षे दाड़े कोदळी
कितना नोट छे? ग्यारह सौ ग्यारह ग्यारह बैटरी सर। नोट कितना रे ठीक है।
याडी तोन मेरा वर्षे दाड़े कोदळी याडी तोन मेरा वर्षे दाड़े कोदळी दाड़े कोदळी बापू तोन मेरा वर्षे दाड़े कोदळी याडी तोन मेरा वर्षे दाड़े कोदळी।
ನಿರಂತರ ನಿಮ್ಮ ಸಂಪರ್ಕದಲ್ಲಿ ಗುರುಮಠಕಲ್ ಸುದ್ದಿ.